COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕೃಷ್ಣಾ ನೀ ಬೇಗನೆ ಬಾರೋ ಸಿನಿಮಾ ರಾಜಧಾನಿ ಬೆಂಗಳೂರಿನಲ್ಲಿ ಯಾವ ಮಟ್ಟಕ್ಕೆ ಪ್ರದರ್ಶನ ಕಾಣ್ತಾ ಇದೆ, ಹಾಗೆ ಯಾವೆಲ್ಲ ಚಿತ್ರಮಂದಿರದಲ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡಿದೆ, ಹಾಗೆ ಈ ಸಿನಿಮಾ ರಾಜಧಾನಿ ಬೆಂಗಳೂರಿನ ಯಾವ ಚಿತ್ರಮಂದಿರದಲ್ಲಿ ವೀಕೆಂಡ್ನಲ್ಲಿ ಯಾವ ಮಟ್ಟಕ್ಕೆ ಅಬ್ಬರಿಸಿದೆ ಅನ್ನೋ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಒಂದಿಷ್ಟು ವಿಚಾರಗಳನ್ನು ವಿಡಿಯೋ ಸಮೇತವಾಗಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲಿಗೆ ಈ ಸಿನಿಮಾ ಇದೇ ಶುಕ್ರವಾರದಂದು ರಾಜ್ಯಾದ್ಯಂತ ರೀ ರಿಲೀಸ್ ಆಗಿತ್ತು. ರಾಜಧಾನಿ ಬೆಂಗಳೂರಿನ ಅನುಪಮ ಮುಖ್ಯ ಚಿತ್ರಮಂದಿರ ಈ ಸಿನಿಮಾಗೆ ಮುಖ್ಯ ಚಿತ್ರಮಂದಿರ. ಭರ್ಜರಿಯಾದಂತಹ ಪ್ರದರ್ಶನವನ್ನು ಕಾಣುವ ಮೂಲಕ ಈ ಸಿನಿಮಾ ಹೊಸದಾದಂತಹ ಮೈಲುಗಲ್ಲನ್ನು ನೆಟ್ಟಿದೆ. ಭಾನುವಾರ ಕೇವಲ ರಾಜಧಾನಿ ಬೆಂಗಳೂರಿನ ಗಾಂಧಿನಗರದ ಅನುಪಮ ಮುಖ್ಯ ಚಿತ್ರಮಂದಿರ ಮಾತ್ರವಲ್ಲ, ಮಾಗಡಿ ರಸ್ತೆಯ ಚಿತ್ರಮಂದಿರದಲ್ಲೂ ಕೂಡ ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡಿದೆ. ಹಾಗೆ ರಾತ್ರಿ ಈ ಚಿತ್ರಮಂದಿರದ ಮುಂಭಾಗದಲ್ಲಿ, ಅಂದರೆ ಮಾಗಡಿ ರಸ್ತೆಯ ಚಿತ್ರಮಂದಿರದ ಮುಂಭಾಗದಲ್ಲಿ ಪಟಾಕಿಯನ್ನು ಸಿಡಿಸುವ ಮೂಲಕ ಅಭಿಮಾನಿಗಳೆಲ್ಲ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈಗಾಗಲೇ ನೀವು ನೋಡ್ತಾ ಇರೋದು ಗಾಂಧಿನಗರದ ಅನುಪಮ ಮುಖ್ಯ ಚಿತ್ರಮಂದಿರದಲ್ಲಿ ಅಭಿಮಾನಿಗಳು, ದಾದನ ಅಭಿಮಾನಿಗಳು ಪಟಾಕಿಯನ್ನು ಸಿಡಿಸಿ ಜೈಕಾರವನ್ನು ಹಾಕುವಂಥ ದೃಶ್ಯಾವಳಿಗಳು. ಇದು ರಾಜಧಾನಿ ಬೆಂಗಳೂರಿನ ಅನುಪಮ ಚಿತ್ರ ಮಂದಿರದ ಮುಂಭಾಗದಲ್ಲಿ ದಾದನ ಅಭಿಮಾನಿಗಳು ನಡೆಸಿರುವಂತಹ ಸಂಭ್ರಮಾಚರಣೆ. ಇಲ್ಲಿ ಯಾರು ಕೂಡ ಯೂತ್ಸ್ಗಳು ಕಾಣ್ತಾ ಇಲ್ಲ, ಇರ್ಬೋದೇನೋ, ಆದರೆ ಹೆಚ್ಚಾಗಿರೋದೆಲ್ಲ ಹಿರಿಯರೇ. ಅಂದರೆ ದಾದನ ಹಳೆಯ ಅಭಿಮಾನಿಗಳು ಕೂಡ ಇವತ್ತಿಗೂ ದಾದನನ್ನ ಯಾವ ಮಟ್ಟಕ್ಕೆ ಗೌರವ ಗೌರವಿಸ್ತಾರೆ ಹಾಗೆ ಪೂಜಿಸ್ತಾರೆ ಎನ್ನುವುದಕ್ಕೆ ಇದೊಂದು ಸಾಕ್ಷಿ. ಅವರು ಈ ಸಿನಿಮಾವನ್ನ ಇವಾಗಲೂ ಟಿ ವಿಯಲ್ಲೂ ನೋಡ್ಬೋದು, ಆನ್ಲೈನಲ್ಲೂ ಕೂಡ ನೋಡ್ಬೋದು. ಆದರೆ ದಾದನ ಸಿನಿಮಾ ಇದು, ಅಭಿಮಾನ ಯಾವ ಮಟ್ಟಕ್ಕೆ ಇದೆ ಅನ್ನೋದು ಈ ವಿಡಿಯೋ ಮೂಲಕ ಗೊತ್ತಾಗುತ್ತೆ.
ದಾದನ ಸಿನಿಮಾ ಅಂದು ಎಂಬತ್ತರ ದಶಕದಲ್ಲಿ ಇವರು ಚಿತ್ರಮಂದಿರದಲ್ಲಿ ನೋಡಿದ್ದಾರೆ. ಪ್ರಸ್ತುತ ರಿಲೀಸ್ ಆಗಿದೆ ನಲವತ್ತು ವರ್ಷಗಳ ಬಳಿಕ. ಇವಾಗಲೂ ಕೂಡ ಚಿತ್ರಮಂದಿರದಲ್ಲಿ ರಿಲೀಸ್ ಆದಾಗ ನೋಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮೊದಲ ಬಾರಿಗೆ ಈ ಸಿನಿಮಾ ತೆರೆ ಕಂಡಿದ್ದು ಈ ಅನುಪಮ ಚಿತ್ರಮಂದಿರ ಏನಿದೆ, ಈ ಅನುಪಮ ಚಿತ್ರಮಂದಿರದ ಪಕ್ಕದಲ್ಲಿರುವಂಥ ತ್ರಿವೇಣಿ ಚಿತ್ರಮಂದಿರದಲ್ಲಿ. ಆ ಸಂದರ್ಭದಲ್ಲಿ ಈ ಅನುಪಮ ಚಿತ್ರಮಂದಿರದ ಹೆಸರು ಅಪರ್ಣ ಅಂತಾಗಿತ್ತು. ಪ್ರಸ್ತುತ ಅನುಪಮ. ಇದರ ಪಕ್ಕದಲ್ಲಿರುವಂಥ ತ್ರಿವೇಣಿ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಶತಕವನ್ನು ಬಾರಿಸಿತ್ತು. ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಂಡಂತಹ ಅತ್ಯದ್ಭುತ cinema, blockbuster hit cinema Krishna Nee Begane Baaro. ಕತೆ ಕೂಡ ಅಷ್ಟೇ. ಸಿನಿಮಾ ಸಿನಿಮಾದ ಕತೆ ಬಗ್ಗೆ ನಾವು ಹೇಳಬೇಕಾಗಿಲ್ಲ, ಯಾಕಂತಂದರೆ ಎಲ್ಲರೂ ಕೂಡ ಈ ಸಿನಿಮಾವನ್ನು ಅದೆಷ್ಟೋ ಬಾರಿ ನೋಡಿದ್ದಾರೆ. ಆದರೆ ಪ್ರಸ್ತುತ ರಿಲೀಸ್ ಆಗಿದೆ, ರೆಸ್ಪಾನ್ಸ್ ಅಂತೂ ಚಿಂದಿ. ಅಭಿಮಾನಿಗಳು ಹೊಸ ಸಿನಿಮಾ ರಿಲೀಸ್ ಆಗುವಂಥ ಸಂದರ್ಭದಲ್ಲಿ ಯಾವ ಮಟ್ಟಕ್ಕೆ ಪಟಾಕಿಯನ್ನು ಸಿಡಿದು ಕಟೌಟನ್ನು ಹಾಕಿ ಹೂವಿನ ಹಾರವನ್ನು ಹಾಕಿ ನಾಯಕ ನಟರಿಗೆ ಯಾವ ರೀತಿ welcome ಮಾಡ್ತಾರೋ ಅದೇ ರೀತಿ ದಾದನಿಗೆ welcome ಮಾಡಿದ್ದಾರೆ. ಇದೇ ರೀತಿ ಹಳೆಯ ಸಿನಿಮಾಗಳು ರಿಲೀಸ್ ಆಗಲಿ, ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.